ಬರಬೇಕಿದ್ದ ದುಡ್ಡು ಬಂದು ಕೈತುಂಬ ಸೇರಬೇಕು ಅನ್ನುವುದಾದರೆ, ಮನೆಯಲ್ಲಿ ವಿಪರೀತ ದುಡ್ಡು ಕಾಸಿಗೆ ಅಡಚಣೆ ತೊಂದರೆಗಳಾಗುತ್ತಿದ್ದರೆ, ಸಾಲಗಳು ಮಾಡಿರುವ ಪರಿಸ್ಥಿತಿಗಳು ಬಂದಿದ್ದು ಸಾಲ ತೀರಿಸಲು ಆಗದೆ ಚಡಪಡಿಸುತ್ತಿದ್ದರೆ ಈ ಒಂದು ಧನಾಕರ್ಷಣ ತಂತ್ರವನ್ನು ಮನೆಯಲ್ಲಿ ಮಾಡಿಕೊಳ್ಳಬೇಕು. ಈ ಧನಾಕರ್ಷಣ ಬೇರನ್ನು ಮನೆಗೆ ತಂದು ಪ್ರತಿನಿತ್ಯ ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡಿ ಇಪ್ಪತ್ತೊಂದು ದಿನಗಳ ಹೊರಗೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಹಣಕಾಸಿನ ಸಮಸ್ಯೆ ಇರ್ಬೋದು, ದುಡ್ಡಿನ ಸಮಸ್ಯೆ ಇರ್ಬೋದು, ಬರಬೇಕಿದ್ದ ದುಡ್ಡುಗಳು ಬಂದು ಕೈ ಸೇರುವ ಹಾಗೆ ಆಗಿರಬಹುದು. ಪ್ರತಿಯೊಂದು ತೊಂದರೆಗೂ ಶಾಶ್ವತ ಪರಿಹಾರ, ಸಾಲದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯುವಂತಹ ಪರಿಹಾರ ಇವತ್ತು ನಾವು ತಿಳಿಸ್ಕೊಡುವ ರೀತಿಯಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆಗತ್ತೆ. ಧನ ಆಕರ್ಷಣೆಯ ಬೇರು, ಈ ಬೇರು ಯಾವುದು, ಇದು ಎಲ್ಲಿ ಸಿಗುತ್ತೆ ಎನ್ನುವ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಮ್ಮ Siddhi Mantram ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅನೇಕ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯ ಲಭ್ಯವಾಗುತ್ತೆ. ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಶಾಶ್ವತವಾದ ಶತಸಿದ್ಧವಾದ ಪರಿಹಾರಕ್ಕಾಗಿ ಪಂಡಿತರು, ದೈವಜ್ಞ ಗುರುಗಳು ಶ್ರೀ ಮಂಜುನಾಥ ಗುರೂಜಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಎಷ್ಟೋ ಜನ ಇವರಿಂದ ಪರಿಹಾರ ಪಡೆದು ನೆಮ್ಮದಿಯಾಗಿ ಬಾಳುತ್ತಿದ್ದಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರಾರು ಜನರು ಇದ್ದೇ ಇರುತ್ತಾರೆ. ಅದರಲ್ಲೂ ದುಡ್ಡಿನ ಸಮಸ್ಯೆ, ಕೆಲವರಿಗೆ ದುಡ್ಡು ಕೊಟ್ಟಿರ್ತೀರಾ, ಅವ್ರಿಗೆ ಫೋನ್ ಮಾಡೋಕ್ಕೆ ಹೋದರೆ ಫೋನು ತೆಗೆಯೋದಿಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ, ಇನ್ನು ಕೆಲವರು ವಾಟ್ಸಪ್ ಬ್ಲಾಕ್ ಮಾಡ್ಕೊಂಡಿರ್ತಾರೆ. ಇಂತಹ ಸಂದರ್ಭಗಳು ಇದ್ದಾಗ ನೀವು ಮೊದಲು ಮಾಡಬೇಕಾಗಿರುವ ಕೆಲಸಗಳು ಈ ಒಂದು ಪರಿಹಾರದ ತಂತ್ರ. ಧನ ಆಕರ್ಷಣೆಯ ಬೇರು, ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಒಣಗಿ ಹೋಗಿರುವ ತಾವರೆಯ ಗಿಡದ ಬೇರು. ಹೌದು, ಇದು ಈ ಬೇರು ಎಲ್ಲಿ ಒಣಗಿ ಹೋಗಿರುತ್ತೋ ಆ ಬೇರನ್ನು ಮನೆಗೆ ತಂದು ಅದಕ್ಕೆ ಅರಿಶಿಣ, ಕುಂಕುಮ, ಗಂಧವನ್ನು ಲೇಪನೆ ಮಾಡುತ್ತಾ ಒಂದು ಮುಷ್ಟಿ ಅಕ್ಕಿಯ ಮೇಲೆ ಆ ಬೇರನ್ನು ಇರಿಸಿ ಪ್ರತಿದಿನ ಸಂಕಲ್ಪ ಸಹಿತ ಪೂಜೆ ಮಾಡಬೇಕು. ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡುತ್ತಾ ಬರಬೇಕು. ಇಪ್ಪತ್ತೊಂದು ದಿನದ ಒಳಗಾಗಿ ನಿಮ್ಮ ಹಣಕಾಸಿನ ಸಮಸ್ಯೆ, ಬರಬೇಕಿದ್ದ ದುಡ್ಡು ಬೈ ಕೈ ತುಂಬ ಬಂದು ಸೇರುವುದು, ಯಾವುದೇ ರೀತಿಯ ತೊಂದರೆಗಳು ಮನೆಯಲ್ಲಿ ಆಗುತ್ತಿದ್ದರೂ ಕೂಡ ಸಂಪೂರ್ಣ ಪರಿಹಾರ ಆಗುತ್ತೆ. ಈ ಧನ ಆಕರ್ಷಣೆಯ ಬೇರು ನಿಮಗೆ ಬೇಕು ಅನ್ನುವುದಾದರೆ ಈ ಕ್ಷಣ ಒಂದೇ ಒಂದು ಒಂದೇ ಕರೆ ಮಾಡಿ ಪಂಡಿತ್ ಶ್ರೀ ಮಂಜುನಾಥ ಗುರೂಜಿ ಅವರಿಗೆ ಬೇಗ ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಸಾಕಷ್ಟು ಜನರಿಗೆ ಇಂತಹ ಬೇರನ್ನು ನೀಡಿ ಪರಿಹಾರವನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಜನ ಇವರಿಂದ ಒಳಿತನ್ನು ಕಂಡಿದ್ದಾರೆ. ಇದು ಮಾತ್ರವಲ್ಲದೆ ನಿಮ್ಮ ಜೀವನದಲ್ಲಿ ಇರತಕ್ಕಂತಹ ಯಾವುದೇ ಸಕಲ ಸಮಸ್ಯೆಗೂ ಪರಿಹಾರ ಆಗಬೇಕು ಅಂದರೆ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ರಹಸ್ಯ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ.